ಎರಡು ತಿṅgaḷinda śālege baruttide kōti makkaḷalli mūḍide kōtiya bhīti. praimari mattu haiskūl sēri 300 makkaḷu kaliyuttiruva śālege nityavū kōtiyondu kāṭa koḍuttiruva ghaṭane beḷagāvi jilleya athaṇi tālūkina śēguṇasi grāmadalli naḍedide. kaḷeda 2 tiṅgaḷugaḷinda āgāga baruttiruva ಈ ಮಂಗನ ಭಯದಲ್ಲೇ ಶಿಕ್ಷಕರು ಶಾಲೆ ನಡೆಸುತ್ತಿದ್ದು, ಅಥಣಿ ತಾಲೂಕಿನ ಶೇಗುಣಸಿ ಗ್ರಾಮದ ಶ್ರೀ ಮುರುಗೇಂದ್ರ ಸ್ವಾಮೀಜಿ ಶಿಕ್ಷಣ ಸಂಸ್ಥೆಯಲ್ಲಿ ಕೋತಿ ಕಾಣಿಸಿಕೊಳ್ಳುತ್ತಿದೆ. ಇನ್ನು ಕಳೆದ 2 ತಿಂಗಳಿಂದ ಕೋತಿಯ ಕಾಟಕ್ಕೆ ಶಾಲೆಯ ಮಕ್ಕಳು ಭಯಭೀತರಾಗಿದ್ದು, ಕೋತಿಯ ಕಾಟದಿಂದ 1ರಿಂದ 10ನೇ ತರಗತಿಯವರೆಗಿನ ಮಕ್ಕಳ ವ್ಯಾಸಂಗಕ್ಕೆ ಅಡ್ಡಿಯಾಗುತ್ತಿದೆ. ಅರಣ್ಯ ಇಲಾಖೆಯವರ ಗಮನಕ್ಕೆ ತಂದರೂ ಪ್ರಯೋಜನವಾಗುತ್ತಿಲ್ಲ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದು, ಮಕ್ಕಳ ಊಟ ಕಸಿದು ಪರಾರಿ ಆಗುತ್ತಿರುವ ಕೋತಿಯಿಂದಾಗಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಶಾಲಾ ತರಗತಿಯ ವೇಳೆ ದಾಂಗುಡಿ ಇಡುತ್ತಿರುವ ಕೋತಿ ಕಪಿ ಚೇಷ್ಟೆ ಮಾಡುತ್ತಿದ್ದು, ಕೋತಿಯ ಭಯದಿಂದಾಗಿ ಮಕ್ಕಳು ಶಾಲೆಗೆ ಚಕ್ಕರ ಹಾಕುತ್ತಿರುವುದು ಒಂದು ಕಡೆಯಾದರೆ ಶಿಕ್ಷಕರು ಅಳುಕುತ್ತಲೇ ಶಾಲೆಗೆ ಬರುವಂತಾಗಿದ್ದು, ಹೇಗಾದರೂ ಮಾಡಿ ಕೋತಿಯ ಕಾಟದಿಂದ ಪಾರು ಮಾಡಿ ಎಂದು ಶಿಕ್ಷಕರು ಅಳಲು ತೋಡಿಕೊಂಡಿದ್ದಾರೆ.
ಶಿಕ್ಷಕರಿಗೆ ತೊಂದರೆ ಕೊಟ್ಟದ್ದು ಅಲ್ಲದೆ ಮಕ್ಕಳಿಗೆ ಊಟಕ್ಕಂತ ಹೇಳಿ ಮಧ್ಯಾಹ್ನ ಉಪಹಾರಕ್ಕೆ ಬಿಟ್ಟಾಗ ಮಕ್ಕಳು ಊಟ ಕಸಿದುಕೊಂಡು ಹೋಗ್ತಾ ಇದೆ. ತರಗತಿ ನಡೆದಾಗೆಲ್ಲ ತರಗತಿ ಒಳಗಡೆ ಬಂದು ಅಲ್ಲಿ ದಾಂಧಲೆ ಮಾಡ್ತಾ ಇದೆ. ಇದೆಲ್ಲ ನಾವು ಅರಣ್ಯ ಇಲಾಖೆಗೆ ತಿಳಿಸಿದ್ದೀವಿ, ಯಾರು ಕೂಡ ಅದರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ. ಜೊತೆಗೆ ಸಂಬಂಧಿಸಿದ ಗ್ರಾಮ ಪಂಚಾಯತಿಯ ಒಂದು PDO ಅವರಿಗೆ ಕೂಡ ಹೇಳಿದ್ವಿ, ಅವರು ಕೂಡ ಕ್ರಮ ಕೈಗೊಳ್ಳಿಲ್ಲ. ಇನ್ನಾದರೂ ಕೂಡ ಸಂಬಂಧಪಟ್ಟವರನ್ನು ಸೆರೆ ಹಿಡಿದು ಮಕ್ಕಳಿಗೆ ಮುಕ್ತವಾಗಿ ಒಂದು ವಿದ್ಯಾಭ್ಯಾಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.